ಅವಿವೇಕಿ ದೇವರಾಜ್ಗೆ, ಅವಿವೇಕಿ ದೇವರಾಜ್ಗೆ, ಹೊಸಗಾರ ದೇವರಾಜ್ಗೆ, ಹೊಸಗಾರ ದೇವರಾಜ್ಗೆ, ಕಳ್ಳ ದೇವರಾಜ್ಗೆ, ಕಳ್ಳ ದೇವರಾಜ್ಗೆ, ಮಕ್ಕಳ ಭವಿಷ್ಯ ಜೊತೆ ಆಟ ಆಡುವಂತ ದೇವರಾಜ್ಗೆ.
ಮಕ್ಕಳ ಭವಿಷ್ಯದೊಂದಿಗೆ ಚೆಲ್ಲಾಟವಾಡುವುದನ್ನೇ ತನ್ನ ಕಾಯಕ ಮಾಡಿಕೊಂಡ ಹೊಸನಗರ ರಾಮಕೃಷ್ಣ ಶಾಲೆ ಮತ್ತು ಅದರ ಮುಖ್ಯಸ್ಥ ದೇವರಾಜನ ವಿರುದ್ಧ ಶಾಲಾ ಮಕ್ಕಳ ಪೋಷಕರು ಇಂದು ಹೊಸನಗರ ಬಿಇಒ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ರಿಪ್ಪನ್ಪೇಟೆ ಹಾಗೂ ಹೊಸನಗರ ರಾಮಕೃಷ್ಣ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದಿರುವ ಮಕ್ಕಳ ಮಾರ್ಕ್ಸ್ ಕಾರ್ಡ್ ಹಾಗೂ ಟಿಸಿಯಲ್ಲಿ ಗೊಂದಲವಾಗಿದ್ದು, ಈ ಕುರಿತು ಈ ಹಿಂದೆಯೂ ದನಿ ಎತ್ತಿದ್ದ ಪೋಷಕರು ಇಂದು ಬಿಇಒ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಇಲ್ಲಿನ ಬಿಇಒ ಕಚೇರಿ ಆವರಣದಲ್ಲಿ ಇಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಆರಂಭಿಸಿದ ಶಾಲಾ ವಿದ್ಯಾರ್ಥಿಗಳ ಪೋಷಕರು ಹಾಗೂ ಸ್ಥಳೀಯ ಮುಖಂಡರು ಶಾಲಾಡಳಿತದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವೀರೇಶ್ ಆಲವಳ್ಳಿ ಅವರು, ಶಿಕ್ಷಣಾಧಿಕಾರಿಗಳೊಂದಿಗೆ ಈ ಬಗ್ಗೆ ಮಾತನಾಡಿದ್ದು, ಮಕ್ಕಳ ಮಾರ್ಕ್ಸ್ ಕಾರ್ಡ್ ವಿಚಾರದಲ್ಲಿ ಎದುರಾಗಿರುವ ಗೊಂದಲವನ್ನು ಬಗೆಹರಿಸಬೇಕು ಹಾಗೂ ಮಕ್ಕಳ ಭವಿಷ್ಯಕ್ಕೆ ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಸಮಸ್ಯೆಯ ಗಂಭೀರತೆಯನ್ನು ವಿವರಿಸಿದ್ದೇವೆ ಎಂದು ಹೇಳಿದರು.
ನಡೀತಾ ಇದೆ ಅಂತ ಗೊತ್ತಾದಾಗ ಅವರು ಬಂದು ನಮ್ಮ ಮನವಿ ಏನಿದೆ ಅದಕ್ಕೆ ಸರಿಯಾದ ಇಲಾಖೆಯಿಂದ ಸರಿಯಾದ ಉತ್ತರ ಬರಬೇಕು ಅನ್ನೋ ಉದ್ದೇಶ ಅವರಿಗೂ ಇದೆ. ಅವರು ಕೂಡ ಈಗ ಡಿ ಡಿ ಪಿ ಅವ್ರ ಜೊತೆಗೆ ಒಂದಿಷ್ಟು ಮಾತುಕತೆಗಳನ್ನ ಮಾಡಿದ್ದಾರೆ. ತಮಗೆ ಆ ವಿಚಾರವನ್ನು ಏನಂತ ಹೇಳಿ ತಿಳಿಸ್ತಾರೆ. ನಾವು ಎಲ್ಲರೂ ಶಾಂತ ರೀತಿಯಿಂದ ಪ್ರತಿಭಟನೆ ಮುಂದುವರಿಸ್ತೀವಿ ಅನ್ನೋದನ್ನು ನಾವು ಮಾತಾಡಿದ್ದೀವಿ ಅಷ್ಟೇ, ಬಿಟ್ಟರೆ ಬೇರೆ ಏನು ಡಿಸ್ಕಷನ್ ಆಗಿಲ್ಲ. ಅಲ್ಲಿ ಡಿ ಡಿ ಪಿ I ಬರಬೇಕು, ನಮಗೆ ಸರಿಯಾದ ಮಾಹಿತಿ. ಗೊಂದಲ ಆಗಿದೆ, ಎರಡೇ ವಿಷಯ ಹೇಳಿದ್ದೀನಿ ನಾನು. ಒಂದು, ಮಾರ್ಕ್ಸ್ ಕಾರ್ಡನ್ನು ತಿದ್ದುಪಡಿ ಕೊಟ್ಟಿದ್ದೀವಿ ಅಂತ ಇವ್ರು ಹೇಳ್ತಾರೆ ದೇವರಾಜ್ ಅವರು. ಡಿ ಡಿ ಪಿ ಅವ್ರು ಹೇಳ್ತಾ ಇರೋದು ಟಿ ಸಿನೇ ನಾವು ಹೈಸ್ಕೂಲಿಂದ ಕೊಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಈ ಗೊಂದಲ ನಮಗೆ ಸರಿ ಆಗ್ಬೇಕು, ಅವ್ರು ಬರ್ಬೇಕು ಸರ್ ಅಂತ ಹೇಳಿದ್ವಿ.
ಈಗಿನ ಎಕ್ಸಾಮ್ ಕಟ್ಟೋದಲ್ಲ ಯಾಕಿಂದು?
ಪ್ರೆಸೆಂಟ್ ಸರಿ ಆಗ್ಬೇಕು.
ಹಾ, ಅದಾದ್ ಮಾತಾಡಿ.
ಮತ್ತು ಪ್ರೆಸೆಂಟ್ ಸ್ಯಾಟ್ದು ನಾಳೆ ಒಂದೇ ದಿನ ಲಾಸ್ಟ್ ಡೇಟ್ ಇದೆ ಎಸ್ ಎಲ್ ಸಿ ಮಕ್ಕಳಿಗೆ ಕಟ್ಟಕ್ಕೆ.
ಹಾಂ, ಈಗಿಂದ. ಹಾಂ ಹಾಂ.
ಅದಕ್ಕೆ ಸರಿಯಾದ ಕ್ಲಾರಿಫಿಕೇಶನ್ನ ಕೊಡಬೇಕು ಅಂತೇಳಿ ಬಿ ಅವರಿಗೆ ಮತ್ತೆ ತಹಶೀಲ್ದಾರ್ ಜೊತೆ ಡಿಸ್ಕಷನ್ ಮಾಡಿದ್ವಿ.
ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಭರತ್ರಾಜ್ ಅವರು ಕೂಡ ಈ ಬಗ್ಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದ್ದು, ಸೂಕ್ತ ಪರಿಹಾರವನ್ನು ಶಿಕ್ಷಣ ಇಲಾಖೆ ಒದಗಿಸಲಿದೆ ಎಂದು ಹೇಳಿದರು.
ಆ, ತಾವು ಇದು ರಾಮಕೃಷ್ಣ ಸ್ಕೂಲ್ ಸಂಬಂಧಪಟ್ಟಂಗೆ ಅಲ್ಲಿ ಆಗ್ತಾ ಇರೋದು ತಮ್ಮ ಮಾರ್ಕ್ಸ್ ಕಾರ್ಡ್ದಾಯಿತು, ಅಡ್ಮಿಷನ್ ರಿಲೇಟೆಡ್ ಆಯಿತು, ಎಕ್ಸಾಮ್ ರಿಲೇಟೆಡ್ ಆಯಿತು, ತಾವೇನು ಪ್ರತಿಭಟನೆ ಮಾಡ್ತಿದ್ರಿ, ಇದು ನನ್ನ ಗಮನಕ್ಕೆ ಬಂದಿತ್ತು. ಆ, ಬಂದಾದಮೇಲೆ ನಾನು ಬಿ ಒ ಅವ್ರಿಗೂ ಮಾತಾಡಿದ್ದೆ, ಆಮೇಲೆ ಡಿ ಡಿ ಪಿ ಐ ಸಾಹೇಬ್ರಿಗೂ ಮಾತಾಡಿದ್ದೆ. ಅವ್ರು ಏನು ಹೇಳಿದ್ರಂದರೆ ಈ ಇದನ್ನು ಏನದು ಅಕ್ರೆಡಿಟೇಷನ್ ಮಾಡ್ತಾರೆ, ಅಕ್ರೆಡಿಟೇಷನ್ ಡಿ ರೆಕಗ್ನಿಷನ್ ಈ ವರ್ಷದ್ದು, ಅದ್ರ ರಿಲೇಟೆಡ್ ಕೇಸ್ ಇವತ್ತು ಹೈಕೋರ್ಟಲ್ಲಿ ಕಾಲ್ ಫಾರ್ ಮಾಡ್ತಾರೆ. ಎರಡೂವರೆಗೆ ಲಿಸ್ಟ್ ಆಗಿದೆ. ಸೊ ಇವಾಗ ಮಧ್ಯಾಹ್ನದಷ್ಟೊತ್ತಿಗೆ ಅದು ಫೈನಲ್ ಡಿಸಿಷನ್ ಪೆಂಡಿಂಗ್ ಇದೆ. ಸೊ ಇನ್ನೊಂದು ಬೈ ನಾಲ್ಕೂವರೆ ಐದು ಗಂಟೆ ಸುಮಾರು ಅಷ್ಟರೊಳಗೆ ಡಿಸಿಷನ್ ಬರುತ್ತೆ. ಆ ಡಿಸಿಷನ್ಗೆ ತಕ್ಕಂಗೆ ಅದು ಸ ಹಾಗೂ ಸರ್ಕಾರದ ಆದೇಶದ ಪ್ರಕಾರ ನಾವು ಮಾಡ್ತೀವಿ. ಸೊ ಅಲ್ಲಿ ಅದೇ ಸ್ಕೂಲಲ್ಲಿ ಕಂಟಿನ್ಯೂ ಮಾಡ್ಬೇಕಂತಂದರೆ ಅಲ್ಲೇ ರೆಕಗ್ನಿಷನ್ನು ಪ್ಲಸ್ ಡಿಸಿಷನ್ ಏನದು ಮಾರ್ಕ್ಸ್ ಕಾರ್ಡು ಅದನ್ನೆಲ್ಲ ಕಂಟಿನ್ಯೂ ಮಾಡೋದು ಅಥವಾ ಆಲ್ಟರ್ನೇಟ್ ಏನಿದೆ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ಡಿಸಿಷನ್ ಬರೋವರೆಗೂ ನಾವು ವೇಟ್ ಮಾಡಿ ನೋಡೋಣ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಮತ್ತು ಬೇರೆ ಏನು ಇಶ್ಯೂಸ್ ಇದೆ ಅದು ಬಂದು ನಾನು ಅಡ್ರೆಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮತ್ತೆ ಸರ್ ತಾವು
ಡಿ ಡಿ ಪಿ ಸಾಹೇಬ್ರು ಬರ್ಬೇಕು ಸರ್, ನಮಗೆ ಇಲ್ಲಿ ಬಂದು ಬಂದು ಅವರು ಮಾಹಿತಿ ಕೊಡಬೇಕು.
ಅವ್ರು ಅವ್ರಿಗೆ ಮಾತಾಡಿದ್ದೀನಿ, ಅವ್ರು ಮಾತಾಡ್ತೀನಿ, ಅವ್ರು ಬರ್ತಾರೆ.
ನಾವು ಸರ್ ಏಳನೇ ಮೀಟಿಂಗ್ ಸರ್ ಸರ್ ಏಳು ಸರಿ ಮೀಟಿಂಗ್ ಮಾಡಿ ಎರಡು ಸರಿ ಪ್ರತಿಭಟನೆ ಮಾಡಿದೀವಿ ಸರ್. ನಮ್ಮ ಮಕ್ಕಳು ಎಕ್ಸಾಮ್ ಬರೆದು ಆರು ತಿಂಗಳಾಯ್ತು ಪಾಸಾಗಿ. ನಾವು ಅಡ್ಮಿಷನ್ ಮಾಡಿದ್ವಿ ಸರ್, ಕಷ್ಟಪಟ್ಟು ಎರಡೆರಡು ಲಕ್ಷ ಎಲ್ಲೆಲ್ಲ ಒಟ್ಟು ಮಾಡಿ ಕಷ್ಟಪಟ್ಟು ಮಾಡಿದ್ದೀವಿ. ಈಗ ಅವ್ರು ಹೇಳ್ತಾರೆ ನೀವು ಫಸ್ಟ್ ಪಿ ಯು ಸಿ exam ಕೂರ್ಸಲ್ಲ ಅಂತ. ನಾವು ಮೂಲ ಅಂಕಪಟ್ಟಿನೇ ನೋಡಿಲ್ಲ. ನಾವು ಏನು ಮಾಡೋಣ ಸರ್? ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಮಾಡಕ್ಕೆ ಬಿಡ್ತಲ್ಲ. ಅಲ್ಲಿ ಸ್ಕೂಲಲ್ಲಿ ಮಾಡ್ತೀವಿ ಅಂದ್ರೆ ಪೊಲೀಸರು ಮಾಡಬೇಡ್ರಿ, ಒಳಗೆ ಒದ್ದೊಳಗಾಗ್ತೀವಿ ಅಂತ. ನಾವು ಎಲ್ಲಿಗೆ ಹೋಗೋಣ ಸರ್? ನಾವು ಏನು ಮಾಡೋಣ ಹೇಳಿ?
ಸರ್, ನಾವು ಅಲ್ಲ, ನಾವು ಸ್ಕಾಲರ್ಶಿಪ್ ಇಂದಾನೆ ಮಕ್ಕಳು ಓದಿಸ್ತಾ ಇದ್ವಿ.
ಎಲ್ಲಕ್ಕಿಂತ ಸರ್
ನಾವು ನಾವೇನ್ ದೊಡ್ಡ ಶ್ರೀಮಂತರ ಅಲ್ಲ ಸರ್, ನಾವು ಬಡವರು. ಸ್ಕಾಲರ್ಶಿಪ್ ಇಂದಾನೆ ಓದಿಸ್ತಾ ಇದ್ವಿ. ಈಗ ಮಾರ್ಕ್ಸ್ ಕಾರ್ಡ್ ಇಲ್ಲದೆ ಇರೋದ್ರಿಂದ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ ಮಕ್ಕಳಿಗೆ.
ಅದೇ ಅಷ್ಟೊಂದು ಜನ ಮಕ್ಕಳ ಭವಿಷ್ಯದ ವಿಷಯ ವಿಷಯ ಇದು.
ನಮ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಸರ್, ನಿಮ್ಗೆ ಗೊತ್ತಾಗಲ್ಲ.
ಮಕ್ಕಳ ಭವಿಷ್ಯ ವಿಷಯ ಅದಲ್ಲ, ನಾವು ಹಂಗೆ ಲೈಕ್ ನಿರ್ಲಕ್ಷ್ಯ ಏನು ಮಾಡೋಕ್ಕಾಗಲ್ಲ.
ಹೌದು ಸರ್.
ಡಿ ಡಿ ಪಿ ಅವ್ರು ಬರ್ತಾರೆ, ಅಲ್ಲಿ ಕೋರ್ಟಲ್ಲಿ ಏನಾಗಿದೆ ಅಂತಂದೇಳಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ರೀತಿ ಅಲ್ಲಿ ಕೋರ್ಟಲ್ಲೂ ಕೂಡ ಇದೆ. ಈ ವಾರದಲ್ಲಿ ಕಂಟಿನ್ಯೂಸ್ ಆಗಿ ಮೂರ್ನಾಲ್ಕು ಹಿಯರಿಂಗ್ ಆಗಿದೆ. ಮೂರ್ನಾಲ್ಕು ದಿವಸ ನಾನು ಅಲ್ಲೇ ಇದ್ದಿದ್ದೆ, ಫಾಲೋ ಅಪ್ ಮಾಡ್ತಿದ್ದೆ. ಇದಕ್ಕೊಂದು ಪರಿಹಾರ ಕಂಡ್ಕೋಬೇಕಂತಂದೇಳಿ ನಾನು ಕೂಡ ಅಲ್ಲೇ ಇದ್ದಿದ್ದೆ ಅಂತ ಹೇಳಿದ್ದಾರೆ. ಇವತ್ತೇನೋ ಬಂದಿದ್ದಾರೆ. ಸೊ ಸಾಯಂಕಾಲದಷ್ಟೊತ್ತಿಗೆ ನಾನು ಬರ್ತೀನಿ. ವಿತ್ ಅದು ಕೋರ್ಟ್ ಆರ್ಡರ್ ಏನು ಹೇಳುತ್ತೆ ಅದ್ರ ಪ್ರಕಾರ ನಾವು ಖಂಡಿತ ಮಾಡೋಣ. ಯಾವುದೇ ವಿದ್ಯಾರ್ಥಿಗೂ ಅನ್ಯಾಯ ಆಗದಂಗೆ ನಾವು ನೋಡ್ಕೊಳ್ಳೋಣ ಅಂತ ಆ ಥರ ನಮಗೆ ತಿಳಿಸಿದ್ದಾರೆ. ಸೊ ನಮ್ದೇನು ರಿಕ್ವೆಸ್ಟ್ ಅಂದರೆ ಅಲ್ಲಿ ಬಂದು ಸಾಹೇಬ್ರು ಮಾತಾಡೋರ್ಗು ತಾವು ಬೇಕಾದರೆ ವೈಂಡ್ ಅಪ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ.
ಇಲ್ಲ ಸರ್, ನಾವು ಇಲ್ಲೇ ಕೂರ್ತೀವಿ ಸರ್. ನಾವು ಅವ್ರು ಬರೋದೇ ಆದ್ರೆ ನಾಲ್ಕು ಗಂಟೆ ತನಕ ನಾವು ಇಲ್ಲೇ ಕೂರ್ತೀವಿ ಸರ್.
ಆಮೇಲೆ ಇರ್ತಾರೆ ಎಲ್ಲರೂ, ಬೇಕಾದ್ರೆ ಅವ್ರ ಜೊತೆ ಮಾತಾಡ್ತೀನಿ.
ಎಲ್ಲರ ಮಾತುಗಳನ್ನು ಕೇಳಿದ ಪೋಷಕರು ತಮ್ಮ ಮಕ್ಕಳಿಗೆ ಆಗಿರುವ ಅನ್ಯಾಯ ಸರಿಪಡಿಸುವವರೆಗೂ ತಮ್ಮ ಹೋರಾಟ ನಡೆಯುತ್ತದೆ ಎಂದು ಹೇಳಿದರು. ಹಾಗೂ ಎಲ್ಲದಕ್ಕೂ ಮೂಲ ಕಾರಣವಾಗಿರುವ ರಾಮಕೃಷ್ಣ ಶಾಲೆಯ ಮುಖ್ಯಸ್ಥ ಮಕ್ಕಳ ಭವಿಷ್ಯದೊಂದಿಗೆ ಚೆಲ್ಲಾಟವಾಡುವುದನ್ನೇ ತನ್ನ ವೃತ್ತಿ ಮಾಡಿಕೊಂಡಿರುವ ದೇವರಾಜನಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂದು ತಹಶೀಲ್ದಾರ್ಗೆ ಮನವಿ ಮಾಡಿದರು.
ಸರ್ ಸರ್ ನಿಮ್ಮ ಹತ್ರ ಒಂದು ಮನವಿ, ಆ ದೇವರಾಜು ಇಷ್ಟು ಜನಗೆ ಈ ತರ ವಂಚನೆ ಮಾಡಿ ಈ
ನಾಲ್ಕು ಗಂಟೆಗೆ ಬರ್ತಾರೆ. ಹಾಂ,
ಇಷ್ಟು ಭ್ರಷ್ಟ ನಡೀತಾ ಇದೆ ಸರ್, ಇದ್ರ ಬಗ್ಗೆ ಯಾಕೆ ಕ್ರಮ?
ತರ ರೆಕಾರ್ಡ್ ಎಲ್ಲ ಇಷ್ಟು ಮಾಡ್ತಾ ಇದ್ದಾನೆ ಸರ್. ಇದಾದ ನಂತರ ಅವರಿಗೆ ಒಳ್ಳೆ ರೀತಿ ಒಂದು ಶಿಕ್ಷೆ ಆಗ್ಬೇಕು ಸರ್. ಇಷ್ಟೆಲ್ಲ ಅನ್ಯಾಯ ಮಾಡಿ ಇಷ್ಟು ಜನ ಪೇರೆಂಟ್ಸ್ ನಾವೆಲ್ಲ ಇಷ್ಟು ಒದ್ದಾಡ್ಬೇಕಾ? ಅವನೊಬ್ಬ ಶಿಕ್ಷಕ ಆಗಿ ಎಲ್ಲ ಅನುಭವ ಇದ್ದನಾಗಿ ಈ ತರ ಬೇಜವಾಬ್ದಾರಿ ಮಾಡ್ಬಾರ್ದು ಸರ್. ಈಗ ಇಷ್ಟು ಅಲ್ಲಿಂದ ಹೋದ್ ಸಲ ರಿಪ್ಪನ್ಪೇಟೆ ಅರವತ್ನಾಲ್ಕು ಮಕ್ಕಳು, ಇಲ್ಲಿ ನೂರ ಮೂವತ್ತು ಮಕ್ಕಳು, ಈ ಸಲ ಎಸ್ ಎಲ್ ಮತ್ತೆ ಈ ಸಲ ನೋಡ್ರಿ ಎಷ್ಟು ಕ್ರಿಟಿಕಲ್ ಇದೆ. ಅವನಿಗೆ ನಾವ್ ಹೇಳ್ತಾ ಇರೋದು ಕಾನೂನು ಕ್ರಮ ಅವನಿಗೆ ಇದೇ ತರ ಬಿಡಬೇಡಿ ಸರ್. ನಾವು ನಾವು ನಮ್ಮ ಮನವಿ ಅವನಿಗೆ ಅವನಿಗೆ ಶಿಕ್ಷೆ ಆಗ್ಬೇಕು ಸರ್. ಅವನು ನಮಗೆ ಮಾಸ್ ಕಾರ್ಡು ಕೂಡ ಬರಬೇಕು, ಈ ಮಕ್ಕಳಿಗೆ ನ್ಯಾಯ ಬೇಕು, ಅವನಿಗೂ ಕೂಡ ಅವನಿಗೆ ಶಿಕ್ಷೆ ಆಗ್ಬೇಕು ಸರ್. ಅವನಿಗೆ
ಸರ್ ಸರ್ ಈ ಹೋರಾಟದ ಜೊತೆಗೆ ತಮ್ಮ ಗಮನಕ್ಕೆ ತರ್ತೀನಿ, ಆ ಶಾಲೆ ಪೈಪ್ ಲೈನ್ ಮೇಲೆ ಆ ಬಿಲ್ಡಿಂಗ್ ಇದೆ, ಅಟ್ಲೀಸ್ಟ್ ನಾಲ್ಕು ಫ್ಲೋರ್ ಕಟ್ಟಿದ್ದಾರೆ. ಮಕ್ಕಳ ಭವಿಷ್ಯ ಮುಂದೆ ಏನು, ಒಂದು ದಿವಸ ಬಿದ್ದರೆ ಏನಾರು ಆದರೆ ನಾವು ಹೋರಾಟ ಹಿಂದಿಂದನೂ ಮಾಡ್ಕೊ ಬಂದಿದ್ದೀವಿ. ನಾವು ಸಾಧಾರಣ ಒಂದು ಹದಿನೈದು ವರ್ಷದಿಂದ ಹೋರಾಟ ಮಾಡಿದ್ದೀವಿ. ಆದರೆ ಅವನು ಯಾರಿಗೂ ಬೆಲೆ ಕೊಡಲ್ಲ ಸರ್. ಯಾರೇ ತಹಸೀಲ್ದಾರ್ ಬರಲಿ, ಯಾರೇ ಬರಲಿ, ಯಾರಿಗೂ ಬೆಲೆ ಕೊಡಲ್ಲ. ನಾಲ್ಕು ಫ್ಲೋರ್ ಮಾಡಿದ್ದಾನೆ, ಅದು ಬೇಸಿಕ್ ನೋಡಿದ್ರೆ ಬಿದ್ದೋಗಂಗಿದೆ ನೋಡಿ. ಅದನ್ನ ಪರಿಶೀಲನೆ ಮಾಡಿ ಸರ್, ನಿಮ್ಮ ಗಮನಕ್ಕೆ ತರಲಿ ನೋಡಿ.
ಸರಿ, ಅದ್ರ ಬಗ್ಗೆ ಸಪ್ರೇಟಾಗಿ ಪರಿಶೀಲನೆ ಮಾಡೋಣ.
ಅಲ್ಲ ಅಲ್ಲ, ನಿಮ್ ಗಮನಕ್ಕೆ ತಂದಿದೆ ಸರ್, ನಿಮ್ಗೆ ಗೊತ್ತಿಲ್ಲ ಅಲ್ಲ, ನಿಮ್ ಗಮನ.
ಬಿಇಒ ಗಣೇಶ ಅವರು ಪ್ರತಿಭಟನಾ ನಿರತ ಮುಖಂಡರಿಗೆ ಸಮಸ್ಯೆ ಯಾರಿಂದ ಮತ್ತು ಎಲ್ಲಿಂದ ಆಗಿದೆ ಎಂದು ವಿವರಿಸಿದರು.
ಬಟ್ ಇವರು ಎಕ್ಸಾಮಿನೇಷನ್ಗೆ ಲಾಕ್ ಮಾಡಿದ್ದಾರೆ. ಎಕ್ಸಾಮಿನೇಷನ್ ನಾಳೆ ಲಾಸ್ಟ್ ಡೇಟ್ ಕಟ್ಟಲಿಕ್ಕೆ. S S L C examination ನಾಳೆ ಹದಿನೈದು ಹನ್ನೊಂದು ಲಾಸ್ಟ್ ಡೇಟ್ ಇದೆ. ಅದಕ್ಕೆ ಏನಾದ್ರು ಅದೇನೋ ನನಗೆ ಹೇಳಿದ ಮಾಹಿತಿ ಪ್ರಕಾರ ಮಾರ್ಕ್ಸ್ ಕಾರ್ಡ್ ತಿದ್ದುಪಡಿಗೆ ತೀರ್ಪು ಬರಬೇಕು ಅಂತ ಹೇಳಿದ್ದಾರೆ ನನ್ನ ಫೋನಲ್ಲಿ. ಮತ್ತೆ ಲಾಗಿನ್ ಆಕ್ಟಿವ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಅದು ಇವತ್ತೇ ಮಾಡಬಹುದು ಅಂತ ಹೇಳಿದ್ದಾರೆ.
ಎಷ್ಟು ದಿನ ಆಗತ್ತೆ ಸರ್? ಇವತ್ತು ಮಾಡಿದ್ರೆ ಒಂದೇ ದಿನ ಟೈಮ್ ಇದೆ.
ಇವತ್ತು ಮಾಡಿದ್ರೆ ಒಂದೇ ದಿನ ಅಲ್ಲ, ಎಕ್ಸಾಮ್ ಕಟ್ಲಿಕ್ಕೆ ಏನು ಎಲ್ಲ ರೆಡಿ ಇರ್ತದ ಅದು ಏನದ
ಇಲ್ಲ, ಇವಾಗ ಎಕ್ಸಾಮು ರಿಜಿಸ್ಟ್ರೇಷನ್ ಆಗಿಲ್ವಾ ಈ ಈ ಪ್ರೆಸೆಂಟ್?
ಇಲ್ಲ ಇಲ್ಲ ಆಗಿಲ್ಲ. ಅದು ಅದು ಈ ವರ್ಷದ ಪ್ರೆಸೆಂಟ್ ಏನಿದೆ ಅದು ಲಾಗಿನ್
ಆಗಿಲ್ಲ, ಪ್ರೆಸೆಂಟ್ ಈ ಸಲ ಸಾಲಿನ ಮಕ್ಕಳದ್ದು ಆಗಿಲ್ಲ.
ಪ್ರೆಸೆಂಟ್ ಬ್ಯಾಚಿಗೆ ಇನ್ನೂ ಆಗಿಲ್ಲ.
ಆಗಿಲ್ಲ ಆಗಿಲ್ಲ ನಾಳೆ ಲಾಸ್ಟ್ ಡೇಟ್ ಇದೆ. ಅಂದ್ರೆ ಒಂದೊಂದ್ಸರಿ ಪೋಸ್ಟ್ಪೋನ್ ಮಾಡ್ತಾರೆ, ಒಂದ್ ಎರಡ್ ಮೂರ್ ಸರಿ ಪೋಸ್ಟ್ಪೋನ್ ಮಾಡ್ತಾರೆ. ಬಟ್ ಅದು ಲಾಗಿನ್ ಆಕ್ಟಿವ್ ಆದ್ರೆ ಇವತ್ತು ಮಧ್ಯಾಹ್ನ ನಂತರ ಏನೋ ಹೇಳಿದ್ರು ಅವರು, ಅಲ್ಲಿ ಇದ್ದಾರೊಬ್ರು, ಇವತ್ತೇನಾದ್ರು ಓಪನ್ ಮಾಡಿದ್ರೆ ಇಲ್ಲಿ ಆಕ್ಟಿವ್ ಮಾಡಿದ್ರೆ ತಕ್ಷಣನೇ ಎಕ್ಸಾಮ್ ಕಟ್ಸೋ ವ್ಯವಸ್ಥೆ ಮಾಡ್ತೀವಿ ಅಂತ. ಅದಾಗ್ಲಿಲ್ಲ ಅಂದ್ರೆ ಏನು ಡಿಸಿಷನ್ ತಗೊಳ್ಳೋಣ. ಯಾಕಂದ್ರೆ ಅಲ್ಲಿ ಮಕ್ಕಳು ಆಯ್ತಾಯ್ತು ಹೋದ ವರ್ಷ ಬಿಟ್ಟು ಈ ವರ್ಷ
ಅದು ನೂರ ಮೂವತ್ತು ಜನ ಇದ್ದಾರೆ ಪ್ರೆಸೆಂಟ್ಲಿ ಈ ವರ್ಷದಲ್ಲಿ. ಸರ್, ಒಂದು ಅಡ್ಮಿಷನ್ ಆದವರು, ಇನ್ನೊಂದು ಪಾಸ್ ಆಗಿ ಹೋಗಿರ್ತಕ್ಕಂಥವ್ರು.
ಎರಡರಿಗೂ ಸಮಸ್ಯೆ ಇದೆ, ಎರಡರಿಗೂ ಸಮಸ್ಯೆ ಇದೆ.
ಆಮೇಲೆ ಸರ್, ನಿಮ್ ಗಮನಕ್ಕೆ ಇಷ್ಟು ಸಮಸ್ಯೆಗಳು ಗೊತ್ತಾಯ್ತು ಎರಡು ತಿಂಗಳು ಈಚೆಗೆ ನಮ್ಗೆ. ಇದ್ರ ಮಾನ್ಯತೆ ಏನಾಗಿದೆ, ರಿಟ್ ಹೋಗಿರೋದು, ಸ್ಟೇ ಹೋಗಿರೋದು ಏನೇನು ಗೊತ್ತಿಲ್ಲ ನಮ್ಗೆ.
ಯಾರಿಗೂ ಗೊತ್ತಿಲ್ಲ ಸರ್, ಯಾರು ಗಮನ ಹರಿಸಲ್ಲ ಸರ್.
ಇಲಾಖೆ ಮತ್ತು ಶಿಕ್ಷಣ ಸಂಸ್ಥೆ ಮಧ್ಯೆನೇ ನಡೀತಾ ಇದೆ.
ಈಗ ಸಾರ್ವಜನಿಕರು ಅದ್ರ ಬಗ್ಗೆ ಗಮನ ಹರಿಸಲ್ಲ.
ಹೋದ ವರ್ಷ ತನಕ ಮಾರ್ಕ್ಸ್ ಕಾರ್ಡ್ ಕರೆಕ್ಟಾಗಿ ಬಂದಿದೆ ಸರ್, ಹೋದ ವರ್ಷ ತನಕ ಬಂದಿದೆ ನಮ್ಗೆ. ಹಂಗಾಗಿ ನಮ್ಗೆ ಗೊತ್ತಾಗಿರೋದು
ಹೋದ ವರ್ಷ ಬಂದಿಲ್ಲ ನೀವು, ಹೋದ ವರ್ಷ ಬಂದಿಲ್ಲ.
ಅದು
ಸರ್,
ಹಾ, ಅದೇ.
ಏನಾಗುತ್ತೆ, ಇದು
ಅದು ಅಲ್ಲ ಸರ್, ಈ ಸರಿಗೆ ಅಡ್ಮಿಷನ್ ಆಗಿದೆ, ಟಿ ಸಿ ಬಂದಿದೆ, ಎಕ್ಸಾಮ್ ಬರ್ದಿದ್ದಾರೆ.
ರಿಜಿಸ್ಟ್ರೇಷನ್ ಅಂಡ್ ರಿನ್ಯೂವಲ್ ನಮ್ಮಿಂದ ಇಲ್ಲ, ಸ್ಕೂಲ್ ಲಾಗಿನಿಂದ.
ಈಗ ಮಾರ್ಕ್ಸ್ ಬರ್ಲಿಲ್ಲ, ಮಾರ್ಕ್ಸ್ ಕಾರ್ಡ್ ಬರ್ದಿದ್ಮೇಲೆ ನಮ್ಗೆ ಗೊತ್ತಾಗಿರೋದು.
ಈ ವೇಳೆ ಎವಿ ಮಲ್ಲಿಕಾರ್ಜುನ, ಸುರೇಶ್ ಸ್ವಾಮಿರಾವ್, ಜ್ಯೋತಿ ಪೂರ್ಣೇಶ್, ಗುಬ್ಬಿಗ ರವಿ ಸೇರಿದಂತೆ ನೂರಾರು ಪೋಷಕರು ಇದ್ದರು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಯ್ಯಯ್ಯೋ. ಮಾನ್ಯ ಪೋಷಕ ಬಂಧುಗಳೇ, ಇವತ್ತು ಬೆಳಗ್ಗೆಯಿಂದ ಏನು ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದು ಮಾತಾಡಿ ಸಮಜಾಯಿಷಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಪೋಷಕರಿಗೆ ಯಾವುದೇ ರೀತಿಯ ಸಂತೃಪ್ತಿ ಸಮಾಧಾನ ಇಲ್ಲ. ಈಗ ದೇವರಾಜ್ ಅವರು ಹೇಳ್ತಾ ಇರೋದು ಮಾರ್ಕ್ಸ್ ಕಾರ್ಡನ್ನ ತಿದ್ದುಪಡಿ ಮಾಡಿಕೊಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಡಿ ಡಿ ಪಿ ಐ ಫೋನಲ್ಲಿ ಮಾತಾಡಿದಾಗ ಹೇಳ್ತಾ ಇರ್ತಕ್ಕಂಥದ್ದು ಟಿ ಸಿನೇ ನಾವು ಹೈಸ್ಕೂಲಿಂದ ಕೊಡಿಸ್ತೀವಿ ಅಂತ, ಗೌರ್ಮೆಂಟ್ ಸ್ಕೂಲಿಂದ ಕೊಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಕ್ಲಿಯರ್ ಆಗಬೇಕು ಅಂತ ಹೇಳಿದ್ರೆ ಡಿ ಡಿ ಪಿ ಐ ಇಲ್ಲಿಗೆ ಬಂದು ಕರೆಕ್ಟಾದ ಮಾಹಿತಿಯನ್ನ ಕೊಡಬೇಕು. ಅವರು ಆ ಮಾಹಿತಿಯನ್ನ ಡಿ ಡಿ ಪಿ ಐ ಇಲ್ಲಿ ಬಂದು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನ ನಿಲ್ಸೋದಿಲ್ಲ. ಈ ಒಂದು ಹೋರಾಟ ತೀವ್ರ ಸ್ವರೂಪವನ್ನ ಕಾಣ್ತದೆ. ಮತ್ತೆ ನಿಮ್ಮ ಕಚೇರಿಗೆ ಬೀಗ ಹಾಕ್ತಕ್ಕಂಥ ಕೆಲಸವನ್ನ ನಾವು ಎರಡು ಗಂಟೆವರೆಗೂ ಕಾಯ್ತೇವೆ. ಎರಡು ಗಂಟೆ ನಂತರ ನಿಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಕಚೇರಿಗೆ ಬೀಗವನ್ನು ಹಾಕೋದ್ರ ಮುಖಾಂತರ ಪ್ರತಿಭಟನೆ ಎರಡನೇ ಹಂತವನ್ನು ಮಾಡ್ತೇವೆ. ಅದಕ್ಕೂ ನೀವು ಬರ್ಲಿಲ್ಲ ಅಂತ ಹೇಳಿದ್ರೆ ಮೂರನೇ ಹಂತದ್ದು ನಮ್ಮೆಲ್ಲ ಪೋಷಕರು ಕೂತು ತೀರ್ಮಾನ ಮಾಡ್ತೇವೆ. ಇನ್ನೂ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ. ಅಯ್ಯಯ್ಯೋ, ಬೇಕೇ ಬೇಕು.
ನಿರ್ಲಕ್ಷ್ಯವನ್ನು ತೋರುತ್ತಿರುವ ಡಿಡಿಪಿ ನಿರ್ಲಜ್ಜ ದೇವರಾಜ್ಗೆ ಅಯ್ಯಯ್ಯೋ. ಈ ಒಂದು ದೇವರಾಜ್ ಡಿ ಡಿ ಪಿ ಮಾತಾಡೋದು
ಯಾರು ಬಂದಿಲ್ಲ, ಸ್ಕೂಲ್ ಯಾರು ಬಂದಿಲ್ಲ?
ಇಲ್ಲ ಸರ್, ಸ್ಕೂಲಲ್ಲಿ ಬಂದಿದ್ರು ಕ್ಲರ್ಕ್.
ಅಲ್ಲ, ಅದು ಸ್ಕೂಲ್ ಇಲಾಖೆನ ಇವರು ಶಿಕ್ಷಣ ಇಲಾಖೆ ಪಾರ್ಟಿ ಮಾಡಿದ್ದಾರೆ ಸರ್. ಬಟ್ ಅವ್ರು ಏನೋ ತಮ್ಮ ಪರವಾಗಿ ಹೇಳ್ತಾರೆ, ಇವ್ರು ಅದನ್ನ ನಂಬಲ್ಲ. ಈಗ ಯಾಕಂದ್ರೆ ಇವ್ರಿಗೆ ಮೆಂಟಾಲಿಟಿ ಈಗ ನಮ್ದು ಕೇಸ ಇಲ್ಲ, ನಮ್ಮ ಪರವಾಗಿಲ್ಲ ಅಂತ ಇವ್ರ ತಲೆಯಾಗಿದೆ.
ಸರ್, ಬಹಳ ದಿನ
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ. ಇವರು ಈಗ ಅವ್ರು ನನಗೆ ಹೇಳಿದ್ದನ್ನ ನಾ ಇವ್ರಿಗೆ ಹೇಳಿದ್ರೆ ಇಲ್ಲ, ಆ ತರ ಇಲ್ಲ ಅಂತ ಹೇಳ್ತಾರೆ. ಆ ತರ ಇಲ್ಲ.
ಸರ್, ಈಗ ಏನೋ ಒಂದು ಅಲ್ಲ, ಸರ್, ಒಂದು ನಿಮಿಷ.
ಅದಕ್ಕಾಗಿ ಒಂದು ನಿಮಿಷ, ಒಂದು ನಿಮಿಷ. ಶಿಕ್ಷಣ ಇಲಾಖೆಯಲ್ಲಿ ಪಾರ್ಟಿ ಮಾಡಿದ್ರೆ ಏನ್ ನಡೀತಾ ಇದೆ ಅನ್ನೋದು ಇವ್ರಿಗೆ ಗೊತ್ತು ಸಂಪೂರ್ಣ.
ಪೇರೆಂಟ್ಸ್ ಏನಂತಿದ್ದಾರೆ, ಎಲ್ಲರೂ ತಾವು ದಯವಿಟ್ಟು ಏನು ಕ್ಲಾರಿಫಿಕೇಶನ್ ಇದೆ ನಮ್ಮ ಎದುರುಗಡೆ ಆಗ್ಲಿ.
ಅಲ್ಲ, ಅಲ್ಲ, ಆ clarification ನಾವು ಅಲ್ಲಿ ಮಾಡಕ್ ಬರಲ್ಲ. ನಾವು ಮೊದ್ಲ ಏನ್ ನಡೀತಾ ಇದೆ ಅಲ್ಲಿ ಕೋರ್ಟ್ ಏನಿದೆ ಅಂತ ಇಲಾಖೆಯಿಂದ ತಿಳ್ಕೊಂಡ್ಬಂದು.
ಇಲ್ಲಿ ನೀವು ಕ್ಲಿಯರ್ ಆಗಿ ಹೇಳಿ, ಏನು ಯಾರು
ಅಲ್ಲ, ನೀವು clear ಆಗಿ ನೀವು ಪ್ರತಿಭಟನೆ ಮಾಡಬೇಡ್ರಿ, ನೀವು ಬಂದ್ ಮಾಡ್ರಿ ಅಂತ ನಾವ್ ಹೇಳ್ತಾನೆ ಇಲ್ಲ. ನಿಮ್ ಹಕ್ಕದ.
ಸಾಹೇಬ್ರು ಮೊದ್ಲು ಏನು ವಸ್ತುಸ್ಥಿತಿ ತಿಳ್ಕೊಳ್ಳಿ, ತಿಳ್ಕೊಳ್ಳಿ, ಯಾವ ಸ್ಟೇಟಸ್ ಏನಿದೆ ತಿಳ್ಕೊಳ್ಳಿ, ಎಲ್ಲ ಮಾತಾಡಿ ಆಮೇಲೆ ಫೈನಲ್ ಆಗಿ ಮುಗಿಸ್ತೀರಾ ಬೇಕಾದ್ರೆ ಹೊರಗೆ ಹೋಗಿ ಮಾತಾಡ್ತಾರೆ.
ಅವ್ರು ಹೇಳ್ತಿರೋದೇನು, ಮಾರ್ಕ್ಸ್ ಕಾರ್ಡ್ ಅನ್ನ ಚೇಂಜ್ ಮಾಡೋದಿಲ್ಲ, ಟಿ ಸಿನೇ ನಮ್ಮ ಹೈಸ್ಕೂಲ್ ಏನು ಗೌರ್ಮೆಂಟ್ ಸ್ಕೂಲಿಂದ ಟಿ ಸಿನೇ ಕೊಡಿಸ್ತೀವಿ ಅಂತ ಹೇಳಿದ್ರು. ದೇವರಾಜ್ ಅವರ ಮಾತಲ್ಲಿ ಮಾರ್ಕ್ಸ್ ಕಾರ್ಡ್ ಬದಲಾವಣೆ ಹಾಕೊಂಡಿದೀವಿ, ಅದೇ ಶಾಲೆ ಮಾರ್ಕ್ಸ್ ಕಾರ್ಡ್ ಬರುತ್ತೆ ಅಂತ ದೇವರಾಜ್ ಹೇಳ್ತಾರೆ. ಡಿ ಡಿ ಪಿ ಹೇಳ್ತಾರೆ ಇಲ್ಲ, ಮಾರ್ಕ್ಸ್ ಕಾರ್ಡ್ ಏನ್ ಕೊಡಿದ್ರು ಅಲ್ಲಿ ಟಿ ಸಿ ಇದನ್ನ ಡಿಸ್ಕಂಟಿನ್ಯೂ ಮಾಡಿ ಹೊಸ ಟಿ ಸಿ ಅಲ್ಲಿಂದ ಕೊಡಿಸ್ತೀವಿ ಅಂತ ಹೇಳ್ತಾರೆ. ಸಿಂಧುತ್ವ ಪ್ರಮಾಣ ಪತ್ರ, ಸ್ಟಡಿ ಸರ್ಟಿಫಿಕೇಟ್, ಮತ್ತೊಂದು ಮಕ್ಕಳು ಓದಿದ್ರ ಬಗ್ಗೆ ಎಲ್ಲಾ ಸರ್ಟಿಫಿಕೇಟ್ ನಾವು ಕೇಳಕ್ ಹೋದ್ರೆ ರೂರಲ್ ಸರ್ಟಿಫಿಕೇಟ್ ಎಲ್ಲ ಯಾವ ಶಾಲೆಗೆ ನಾವು ಹೋಗ್ಬೇಕು? ಇದನ್ನ ಕ್ಲಾರಿಫಿಕೇಶನ್ ಮಾಡ್ಬೇಕಾಗಿರೋದು ಇವ್ರು ಇವತ್ತು ಬಂದಿದ್ದಾರೆ ಸರ್ ಹೊಸಕೋಟೆ. ನಮಗೆ ಗೊಂದಲ ಸೃಷ್ಟಿ ಮಾಡಿದ್ದೆ ಡಿ ಡಿ ಪಿ. ನಮ್ಮ ಉದ್ದೇಶ ಡಿ ಡಿ ಪಿ ಬಂದು ಇಲ್ಲಿ ಕ್ಲಾರಿಟಿ
ಅವ್ರಿಗೆ ಕರ್ಕೊಂಬರ್ಬೇಕು, ಅವ್ರಿಗೆ
ಆಯ್ತು, ಬನ್ನಿ.
ಬರ್ಲಿ ಬರ್ಲಿ ಸರ್.
ಅವರು ಕೋರ್ಟ್ ಆರ್ಡರ್ ವೇಟ್ ಮಾಡ್ತಾ ಇರ್ಬೋದು.
ಇಲ್ಲ, ಬರ್ಲಿ ಸರ್, ಆಯ್ತು.
ಇವತ್ತೇನೋ ಆರ್ಡರ್ ಜಡ್ಜ್ಮೆಂಟ್ ಬರ್ತಾ ಇದೆ.
ಬರ್ಲಿ ಸರ್, ಗೊಂದಲ ಸೃಷ್ಟಿಯಾಗಿ ಆಮೇಲೆ ಈ ದೇವರಾಜ್ ಅವ್ರನ್ನ ಬಿಲೀವ್ ಮಾಡಿದ್ದಾರೆ, ಜನ ಬಿಲೀವ್ ಮಾಡಿ ಕಾದಿದ್ದಾರೆ ಸರ್. ಇಷ್ಟು ಮಾಡಿದ್ರು ಕೂಡ ಇವತ್ತಿನವರೆಗೂ ಬರೀ ಸುಳ್ಳು ಹೇಳ್ಕಡೆ
ಅಲ್ಲ ಅಲ್ಲ, ಇವ್ರ ನೀವು ಕೇಳಲಿ, ಸ್ಟಾರ್ಟಿಂಗ್ ಇಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ರದ್ದಾದ್ಮೇಲೆ ನೀವು state syllabus C B S C ಅದನ್ನ ಕ್ಲಾರಿಟಿ ಕೊಡ್ರಿ ಸರ್ ಅವ್ರಿಗೆ. ನೀವು ಬರೀ ನೀವು ಸ್ಟಾರ್ಟಿಂಗ್ ಹೇಳ್ಬಿಟ್ರೆ, ಎಂಡಿಂಗ್ ಸ್ಟಾರ್ಟಿಂಗ್ ಇಂದ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಇಪ್ಪತ್ನಾಲ್ಕರಲ್ಲಿ ರದ್ದಾಗಿದೆ ಸರ್.
ಎರಡು ಸ್ಕೂಲ್ ಒಂದೇ, ಅದು ಯಾವ ಪೋಷಕರಿಗೂ ಗೊತ್ತಿಲ್ಲ ಸರ್, ಯಾವ ಪೋಷಕರಿಗೂ ಗೊತ್ತಿಲ್ಲ. ಸ್ಟೇಟ್ ಮಾಡ್ತಾ ಇದ್ರು ಫಸ್ಟ್, ಅದಕ್ಕೆ ಸೆಂಟ್ರಲ್ ಸೇರಿಸ್ಕೊಂಡು ಸೆಂಟ್ರಲ್ ಅಲ್ಲಿ ಸ್ಟ್ರೆಂತ್ ಜಾಸ್ತಿ ಆದ ತಕ್ಷಣ ಸ್ಟೇಟ್ಸಿನ ಫೀಸ್ ಇರುತ್ತಲ್ಲ, ಸೆಂಟ್ರಲ್ ಡಬಲ್ ಇದೆ. ಆ ಸೆಂಟ್ರಲ್ ಯಾವಾಗ ಜಾಸ್ತಿ ಆಯ್ತು ಆ ಮಕ್ಕಳ ಸಂಖ್ಯೆ ಎರಡು ವರ್ಷ ಬೇರೆ ಕಡೆ ಸ್ಕೂಲ್ ಲಿಂಗಳ್ಳಿ ಮತ್ತೆ ಬೇರೆ ಕಡೆ ಸ್ಕೂಲಿಗೆ ಹೋಗಿ ಎಕ್ಸಾಮ್ ಬರ್ಸಿದ್ರು. ಅವಾಗ ಪೋಷಕರು ಗಲಾಟೆ ಮಾಡಿದ್ರಂತೆ, ನೀವು ಯಾಕೆ ನಾನು ನಿಮ್ಮ ಸ್ಕೂಲಲ್ಲಿ ಹೋಗಿ ಅಲ್ಲಿಗೆ ಎಕ್ಸಾಮ್ ಬರೆಸ್ತೀರಾ, ಮಾರ್ಕ್ಸ್ ಕಾರ್ಡ್ ಅಲ್ಲಿ ಕೊಡಿಸ್ತೀರಾ ಅಂತ ಗಲಾಟೆ ಮಾಡಿದ್ಮೇಲೆ ಸೆಂಟ್ರಲ್ ಟೀಮ್ ಬಂದಾಗ ಸೆಂಟ್ರಲ್ಲೇ ಅಪ್ರೂವ್ ಮಾಡಿಸಿ ಸ್ಟೇಟ್ ಮಕ್ಕಳಿಗೆಲ್ಲ ರಜೆ ಕೊಟ್ಬಿಟ್ರು. ಬರೀ ಸೆಂಟ್ರಲ್ ಅವ್ರು ಇಟ್ಕೊಂಡು ಸೆಂಟ್ರಲ್ ಅಪ್ರೂವ್ ಮಾಡೋದು.
ಅಂದ್ರೆ state discontinue ಮಾಡಿದ್ರು.
ಅವಾಗ ಏನ್ ಹಾ, ಡಿಸ್ಕಂಟಿನ್ಯೂ ಮಾಡಿ ಡಿಸ್ಕಂಟಿನ್ಯೂ ಮಾಡಿದ್ ಯಾರಿಗೂ ಹೇಳಿಲ್ಲ ಸರ್.
State discontinue
ಇಲಾಖೆಯವರು ತಿಳಿಸಿದ್ರೆ ಸ್ಟೇಟ್ಸ್ ಅಲ್ಲಿ ಇರೋ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸ್ತಿದ್ರು. ಇದೆಲ್ಲ ಆಡಳಿತಾತ್ಮಕ ವಿಚಾರಗಳು ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಸರ್.
ಶಿಕ್ಷಣ ಇಲಾಖೆಯವ್ರು ಮಾಡ್ಬೇಕಾಗಿರೋ ಕೆಲಸ ಇವ್ರು ಮಾಡ್ಲಿಲ್ಲ ಸರ್.
ಹೌದು.
ಡಿಸ್ಕಂಟಿನ್ಯೂ ಆಗಿದೆ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ.
ಹ್ಮ್.
ಮಕ್ಕಳು ಹೋಗಂಗ್ ಹೋಗ್ತಾನೆ ಇದಾರೆ ಶಾಲೆಗೆ. ಈಗ ಯಾವಾಗ ಮಾರ್ಕ್ಸ್ ಕಾರ್ಡ್ ಬರ್ಲಿಲ್ಲ, ಇದು ರದ್ದಾಗಿ ಸೆಂಟ್ರಲ್ ಅಪ್ರೂವಲ್ ಆಯ್ತು, ಸ್ಟೇಟ್ಸ್ ರದ್ದಾಯ್ತು, ಸ್ಟೇಟ್ಸಿನ ಮಕ್ಕಳು ಯಾರ್ದು ಮಾರ್ಕ್ಸ್ ಕಾರ್ಡ್ ಬರ್ಲೇ ಇಲ್ಲ. ಅದು ಯಾವಾಗ ಆರು ತಿಂಗಳು ಮುಂಚೆ ಬಂದಿದ್ರೆ ಓಕೆ ಇತ್ತು, ಬೇರೆ ಕಡೆ ಸೇರಿಸ್ಬೋದಿತ್ತು.
ಹೌದು, ಇವರು ಲೇಟ್ ಆಯ್ತು.
ಇವರು ಹಾಲ್ ಟಿಕೆಟ್ ಕೊಟ್ರು, ಮತ್ತೆ ಓದಿ ಎಕ್ಸಾಮ್ ಬರ್ಸಿದ್ರು, ಆಮೇಲೆ ಟಿ ಸಿನೂ ಕೊಟ್ರು ಸರ್. ಟಿ ಸಿನೂ ಈ ಶಾಲೆಗೆ ಕೊಟ್ಟ ಮೇಲೆ ಯಾರಿಗೆ ಅಪನಂಬಿಕೆ ಬರುತ್ತೆ?
ಹ್ಮ್. ಹ್ಮ್.
ಟಿ ಸಿನೂ ಈ ಶಾಲೆಗೆ ಕೊಟ್ಟ ಮೇಲೆ ಮಾರ್ಕ್ಸ್ ಕಾರ್ಡ್ ಬರುತ್ತೆ ಅಂತ ಎಲ್ಲರೂ ಕಾದ್ ಕೂತಿದೀವಿ.
ಹೌದು, ಮಾರ್ಕ್ಸ್ ಕಾರ್ಡೇ ಇಲ್ಲ.
ಇವ್ರು ಮೂರ್ನಾಲ್ಕು ತಿಂಗಳಾದ್ರೂ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಸರ್. ಮಾರ್ಕ್ಸ್ ಕಾರ್ಡ್ನ ಯಾವ ಯಾವ ಪೋಷಕರು ಮಾರ್ಕ್ಸ್ ಕಾರ್ಡ್ ಇದೆ ಅದನ್ನ ಹೈಸ್ಕೂಲಲ್ಲಿ ಹೋಗಿ ಇಶ್ಯೂ ಆಗಿರೋ ಮಾರ್ಕ್ಸ್ ಕಾರ್ಡ್ನ ಒಬ್ಬನೇ ಒಬ್ಬ ವ್ಯಕ್ತಿ ವಸ್ತು ಮಾರ್ಕ್ಸ್ ಕಾರ್ಡ್ ಎತ್ಕೊಂಡ್ ಬಂದಿದ್ದಾನೆ.
ಹ್ಮ್.
ಪೋಷಕರು ಸಹಿ ಇಲ್ಲದೆ, ಆ ವಿದ್ಯಾರ್ಥಿ ಸಹಿ ಇಲ್ಲದೆ ಈ ಹೈಸ್ಕೂಲಲ್ಲಿ ಮಾರ್ಕ್ಸ್ ಕಾರ್ಡ್ ಅನ್ನ ಹೆಂಗ ಅವ್ರ ಕಡೆ ಕೊಟ್ರು?
ಹ್ಮ್.
ಅವತ್ತೇ ಗೊತ್ತಾಗಿದ್ರೆ ಇವೆಲ್ಲ ಹೋರಾಟನ ಸರ್ಕಾರದ ಗಮನಕ್ಕೆ ಪೋಷಕರೆಲ್ಲ ಸೇರಿ ಬೇರೆ ಬೇರೆ ರೂಪದಲ್ಲಿ ತರ್ತಿದ್ವಿ ನಾವು.
ಹ್ಮ್.
ಅದನ್ನು ಮುಚ್ಚಿಟ್ಟು ನಾಲ್ಕೈದು ತಿಂಗಳುಗಟ್ಲೆ ಇವರೇ ಏನೋ ಮಾಡ್ತೀವಿ ಅಂತೇಳಿ ಪೂರ್ತಿ ತಪ್ಪು ಮಾಡಿದ್ದಾರೆ ಸರ್.
ಹ್ಮ್.
ಆಕ್ಚುಲಿ ಒಬ್ಬ ವ್ಯಕ್ತಿಯ ಮಾರ್ಕ್ಸ್ ಕಾರ್ಡನ್ನ ಬೇರೆಯವ್ರ ಕೈಲಿ ಕೊಡಂಗಿಲ್ಲ.
ಹ್ಮ್.
ಸರ್ಕಾರಿ ಶಾಲೆಯಲ್ಲಿ ಇವ್ರು ಹೆಂಗ್ ಮಾರ್ಕ್ಸ್ ಕಾರ್ಡ್ ಈ ಅರವತ್ತು ಎಪ್ಪತ್ತು ಮಾರ್ಕ್ಸ್ ಕಾರ್ಡ್ಗಳನ್ನ ಹೆಂಗ್ ಕೊಟ್ರು? ಆ ಸ್ಕೂಲ್ದು ನೂರು ಚಿಲ್ಲರೆ ಮಾರ್ಕ್ಸ್ ಕಾರ್ಡ್ಗಳನ್ನ ಒಬ್ಬನ ಹತ್ರ ಬ್ಯಾಗಲ್ಲಿ ತುಂಬ ಕಳ್ಸಿಯಾರ ಸರ್.
ನೂರು ಚಿಲ್ಲರೆ.
ಹ್ಮ್.
ತಪ್ಪಲ್ವಾ ಇದು ಶಿಕ್ಷಣ ಇಲಾಖೆಯವರು?
ಹೌದು ಹೌದು, ಕೆಲವೊಂದು ಲೋಪದೋಷಗಳು ಆಗಿದಾವೆ.
ಈ ತರ ತಪ್ಪಿದ್ದಾಗ ಅದನ್ನ ಬೇಗ ಸರಿಪಡ್ಸಕ್ ನೋಡಿ ಹೋಗ್ಬಿಟ್ರೆ ಅದ್ರ ಜೊತೆ ತಪ್ಪುಗಳನ್ನೇ ಮಾಡ್ತಾ ಮಾಡ್ತಾ ಹೋಗೋದಾ?
ಹ್ಮ್.
ಇದನ್ನ ಮಾಡ್ಕೊಂಡು ನಂಬ್ಕೊಂಡು ಕೂತಿಯಾರ ಸರ್ ಶಿಕ್ಷಣ ಇಲಾಖೆಯವರು. ದೇವರಾಜ್ ಏನೋ ಮಾಡ್ತಾನೆ ಕೋರ್ಟಲ್ಲಿ ಅಂತ ಕಾಕ ಕೂತಿಯಾರ ಸರ್. ಈ ಸ್ಥಿತಿ ಇದೆ ಇಲ್ಲಿ. ಅದಕ್ಕೆ ಡಿ ಡಿ ಪಿ ಐ ಬರ್ಲಿ ಸರ್. ನಾವು ನಾವು ನಮ್ಮ ಕರೆಕ್ಟ್ ಹದ್ಬಸ್ತಲ್ಲಿ ಇದ್ಬಿಟ್ಟಿದ್ರೆ ನೋಡಿ ರದ್ದಾಗಿದೆ.
ಈಗಲೂ ನೂರ ಮೂವತ್ತು ಈಗಲೂ ನೂರ ಮೂವತ್ತು ಜನ ಅಡ್ಮಿಷನ್ ಆಗಿದ್ದಾರೆ ಅಲ್ಲಿ.
ಇವ್ರು ಒಂದ್ ಮಾತು ಅವತ್ತು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಆರ್ ತಿಂಗಳು ಮುಂಚೆನೆ ನಾವೆಲ್ಲ ಮಕ್ಕಳನ್ನು ಬೇರೆ ಕಡೆ ಸೇರ್ಸ್ಕೊಳ್ತಿದ್ರು, ಯಾವ ತೊಂದ್ರೆನೂ ಆಗ್ತಿಲ್ಲ.
ಹೌದು. ಹ್ಮ್.
ಬೇಕಾದ್ರೆ ಸೆಂಟ್ರಲ್ಲೇ ಮಾಡ್ಕೊಂಡು ಹೋಗ್ಲಿ ಅವರು.
ಈಗಿನ ಆದೇಶದ ಪ್ರಕಾರ
ಇದು ಇದು ಸರ್ ನಮಗೆ ಡಿ ಡಿ ಪಿ ಬರ್ಲಿ, ಕರೆಕ್ಟ್ ಸಮಜಾಯಿಸಿ ಕೊಡ್ಲಿ, ಆಮೇಲೆ ಪ್ರತಿಭಟನೆ ಹಿಂತಗೊಳ್ಳೋಣ ಸರ್. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ಯಾರ ವಿರುದ್ಧನೂ ಅಲ್ಲ.
ಈಗ
ಅಲ್ಲೂ ಯಾರೋ ಪೋಷಕರು ಗೊತ್ತಿಲ್ಲದೆ ಬೇರೆ
ಇಲ್ಲ, ಮಾತಾಡ್ಲಿ ಅವರು.
ಸಿ ಬಿ ಎಸ್ ಸಿ ಮಾನ್ಯತೆ ಇದೆ, ಸಿ ಬಿ ಎಸ್ ಸಿ ಮಾನ್ಯತೆ ಇದೆ, ಕಂಟಿನ್ಯೂ ಆಗ್ತಾ ಇದೆ ಅದು.
ಯಾರಿಗೋ ಧಿಕ್ಕಾರ ಕೂಗಿರ್ಬೋದು, ಅದ್ರ ಬಗ್ಗೆ ನೀವು
ಅದು C B S C ಏನು ತೊಂದರೆ ಇಲ್ಲ, ಡಿಸ್ಕಂಟಿನ್ಯೂ ಮಾಡಿದ್ದಾರೆ.
C B S C ಮಾತ್ರ ಕಂಟಿನ್ಯೂ ಮಾಡಿ ಸ್ಟೇಟ್ ಡಿಸ್ಕಂಟಿನ್ಯೂ ಆಗಿದ್ರೆ ಈ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಅದು ಗಮನಕ್ಕೆ ಬರ್ಲಿಲ್ಲ ಪೋಷಕರಿಗೆ.
ಹ್ಮ್.
ಸರ್, ಅದೆಲ್ಲ ವಿಷಯ ಗೊತ್ತಾಗಿರೋದು ಇತ್ತೀಚೆಗೆ.
ಮತ್ತೆ ಆಮೇಲೆ ಸರ್ ಎರಡು ಲೈಸೆನ್ಸ್ ಇದೆಯಲ್ಲ ಸರ್, ಅದೇ ಸ್ಕೂಲ್ ಬಿಲ್ಡಿಂಗ್ ಬೇರೆ, ಇದೇ ಸ್ಕೂಲ್ ಬಿಲ್ಡಿಂಗ್ ಬೇರೆ ಕಟ್ಟಿದ್ರೆ ಎರಡೂ ಓಡತ್ತೆ ಈಗಲೂ.
ಹೌದು. ಹ್ಮ್.
ಅದಕ್ಕೆ ಆ ಮಿಡ್ಲಲ್ಲಿ ಒಂದ್ ವರ್ಷ ಎರಡು ವರ್ಷ ಟೈಮ್ ಬೇಕಲ್ಲ ಸರ್.
ಹ್ಮ್.
ಆ ಟೈಮಲ್ಲಿ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು, ಇಲ್ಲ ಶಿಕ್ಷಣ ಇಲಾಖೆ ಪರ್ಮಿಷನ್ ತಗೋಬೇಕಿತ್ತು ಬಿಫೋರ್ ಹೋಗಿ.
ಹ್ಮ್.
ಏನು ಮಾಡಿಲ್ಲ, ಸುಮ್ಮನೆ ನಡ್ಸ್ತಾ ಹೋದ್ರು ಸರ್. ಏನಾಗತ್ತೆ ನಾನೇನೋ ಮಾಡ್ತೀನಿ ಅಂತ. ಹಂಗೆ ಕಾನೂನಲ್ಲಿ ಎಲ್ಲದಕ್ಕೂ ಅವಕಾಶ ಇಲ್ಲ. ನಮ್ಮ ಮಂತ್ರಿ ಆಗಿರ್ಲಿ ಯಾರೇ ಆಗಿರ್ಲಿ, ಇವತ್ತು ಆ ಕಾನೂನಲ್ಲಿ ಗೈಡ್ಲೈನ್ ಇದೆ. ನಿಮ್ದು ಸ್ಯಾಟ್ಸ್ ನಂಬರು ಅಲ್ಲಿ ಲಾಕ್ ಮಾಡಿದ್ರಿ ಅಂದ್ರೆ ಯಾವ್ದು ಓಪನ್ ಮಾಡೋಕ್ಕಾಗಲ್ಲ ಈಗ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.